ಗಾಯ್ಸ್, ಇವಾಗ ನೀವು ಯೂಟ್ಯೂಬ್ ವಿಡಿಯೋನ YT studio app ಒಳಗಡೆ upload ಮಾಡ್ಬೋದು. YT studio ಆ್ಯಪನ್ನು ಓಪನ್ ಮಾಡಿಕೊಂಡ್ರೆ ಅಲ್ಲಿ ನಿಮಗೆ ನೀವು ನೋಡ್ಬೋದು ಮೇಲ್ಗಡೆ ಒಂದು ಪ್ಲಸ್ ಸಿಂಬಲ್ ಬರ್ತಾ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ನ ಮಾಡಿ ನೀವು ಯೂಟ್ಯೂಬ್ ವಿಡಿಯೋನ upload ಮಾಡ್ಬೋದು. ಯಾವ ಥರ upload ಮಾಡೋದು YT studio app ಒಳಗಡೆ ಅನ್ನೋದನ್ನ ನಾನು ನಿಮ್ಗೆ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ದಯವಿಟ್ಟು ಯಾರು ಈ ಒಂದು ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ವೀಡಿಯೋಸ್ಗಳು ಬರ್ತಾ ಇರುತ್ತೆ. ಓಕೆ, ಸೊ ಇಲ್ಲಿ ನಿಮಗೆ ಪ್ಲಸ್ ಆಪ್ಷನ್ ಇದೆ ನೋಡಿ. ಈ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡ್ತು ಅಂತಂದರೆ ಇವಾಗ ನಿಮ್ಮ ಒಂದು ಯೂಟ್ಯೂಬ್ ವಿಡಿಯೋನ ನೀವು ಇಲ್ಲೇ ಡೈರೆಕ್ಟಾಗಿ upload ಮಾಡ್ಕೋಬೋದು. ಮುಂಚೆ ಯೂಟ್ಯೂಬ್ ಆ್ಯಪಲ್ಲಿ ಅಥವಾ ಕ್ರೋಮಲ್ಲಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಂಡು upload ಮಾಡ್ತಾಯಿದ್ರಿ, ಬಟ್ ಇವಾಗ ಅದರ ಅವಶ್ಯಕತೆ ಇಲ್ಲ. ಸೊ ನೀವು ಇಲ್ಲೇ upload ಮಾಡ್ಬೋದು. ಸಿಂಪಲ್ಲಾಗಿ ನೀವು ಯಾವೊಂದು ವಿಡಿಯೋನ ನೀವು upload ಮಾಡಬೇಕು ಅಂತ ಇದ್ದೀರಾ ಆ ಒಂದು ವಿಡಿಯೋನ ನೀವೇನು ಮಾಡಬೇಕು, ಸೊ ಜಸ್ಟ್ ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಿದ ತಕ್ಷಣ ಸೊ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು ಟೈಟಲ್ಲು, ಡಿಸ್ಕ್ರಿಪ್ಷನ್ ಎಲ್ಲವೂ ಕೂಡ ನೀವು ಇಲ್ಲೇ ಹಾಕೋಬೋದು. ಯಾವ ಥರ ಹಾಕೋದು ಅನ್ನೋದು ಕೂಡ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಕ್ರಿಯೇಟ್ ಎ ಟೈಟಲ್ ಅಂತ ಇದೆ ನೋಡಿ. ಸೊ ನೀವು ವೀಡಿಯೋಗೆ ಏನು ಟೈಟಲ್ನ ಕೊಡಬೇಕು ಅಂತ ಇದ್ದೀರಾ ಅದನ್ನು ನೀವು ಇಲ್ಲಿ ಕೊಟ್ಕೋಬೇಕಾಗುತ್ತೆ. ಸೊ ಇವಾಗ ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋದು ಹೇಗೆ ಅಂತ ವೀಡಿಯೋ ಮಾಡಿದ್ದೀನಿ ಅಂತಂದರೆ how to create YouTube channel ಅಂತ ನಾನು ಇಲ್ಲಿ ಟೈಟಲ್ನ ಕೊಟ್ಕೊಳ್ತೀನಿ, ಆಯಿತಾ. So how to create YouTube channel ಅಂತ ಇವಾಗ ನಾನು ಟೈಟಲ್ನ ಕೊಟ್ಕೊಂಡಿದ್ದೀನಿ. ಸೊ ಅದಾದ ನಂತರ ಸೊ ನೀವಿಲ್ಲಿ ನೋಡ್ಬೋದು ಕೆಳಗಡೆ ಆ್ಯಡ್ ಡಿಸ್ಕ್ರಿಪ್ಷನ್ ಅಂತ ಇದೆ. ಸೊ ಇಲ್ಲಿ ನಿಮ್ಮ ಒಂದು ವಿಡಿಯೋ ಬಗ್ಗೆ, ಆಯಿತಾ, ನೀವೇನು ವಿಡಿಯೋ ಮಾಡಿದ್ದೀರಾ ಅದ್ರ ಬಗ್ಗೆ ನೀವು ಕೆಲವೊಂದಷ್ಟು ವಿಷಯಗಳನ್ನ ನೀವು ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಸೊ ನೀವು ಅದನ್ನು ಟೈಪ್ ಮಾಡ್ಕೊಳ್ಳಿ. ಟೈಪ್ ಮಾಡ್ಕೊಂಡ ನಂತರ ಸೊ ಕೆಳಗಡೆ ಒಂದು 3 ಹ್ಯಾಶ್ಟ್ಯಾಗ್ಸ್ಗಳನ್ನ ನಿಮ್ಮ ಒಂದು ಯೂಟ್ಯೂಬ್ ವಿಡಿಯೋಗೆ ಹಾಕೊಳ್ಳಿ, ಯಾವುದು ವಿಡಿಯೋ upload ಮಾಡ್ತಾ ಇದ್ದೀರಾ ಅದಕ್ಕೆ. ಯಾಕೆಂತಂದರೆ ಆವಾಗ ಆ ಒಂದು ವಿಡಿಯೋ ತುಂಬ ಚೆನ್ನಾಗಿ ರೀಚ್ ಆಗುತ್ತೆ. ಇವಾಗ ನೀವು ಯೂಟ್ಯೂಬ್ ಟಿಪ್ಸ್ ಬಗ್ಗೆ ಕೊಟ್ಟಿದ್ದೀರಾ ಅಂತಂದರೆ ಯೂಟ್ಯೂಬ್ ಟಿಪ್ಸ್ ಅಂತ ನೀವು ಒಂದು ಟ್ಯಾಗ್ನ ಹಾಕೊಳ್ಳಿ. ಅದಾದಮೇಲೆ ಸೊ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಹೆಸರು ಏನಿದೆ ಅದೊಂದು ಟ್ಯಾಗನ್ನು ಹಾಕೊಳ್ಳಿ. ಸೊ ಅದಾದಮೇಲೆ ನಿಮ್ಮದು ಕಾನ್ಸೆಪ್ಟ್ ರಿಲೇಟೆಡ್ ಆಗಿ ಏನು ವಿಡಿಯೋ ಮಾಡಿದ್ದೀರಾ ಅದೊಂದು ಟ್ಯಾಗನ್ನು ಹಾಕ್ಕೊಂಡು ಬ್ಯಾಕಿಗೆ ಬನ್ನಿ. ಸೊ ಇವಾಗ ನಾನು ಬ್ಯಾಕಿಗೆ ಬರ್ತೀನಿ. ಸೊ ಇವಾಗ ನಾನು ಟೈಟಲ್ಲು ಹಾಕಾಯಿತು, ಡಿಸ್ಕ್ರಿಪ್ಷನ್ನು ಹಾಕಾಯಿತು. ಸುಮ್ಮನೆ ನಾನು ನಿಮಗೆ ಒಂದು ಟ್ಯೂಟೋರಿಯಲ್ ತೋರಿಸ್ತಾ ಇದ್ದೀನಿ, ಆಯಿತಾ. ಸೊ ನೀವು ನಿಮ್ಮ ಒಂದು ವೀಡಿಯೋದ ಏನಿರುತ್ತೆ ಕಾನ್ಸೆಪ್ಟು ಅದನ್ನು ನೀವು ಹಾಕೋಬೇಕಾಗತ್ತೆ, ಆಯಿತಾ. ಅದಾದಮೇಲೆ ವಿಸಿಬಿಲಿಟಿ ಪಬ್ಲಿಕ್ ಅಂತ ಇದೆ. ಸೊ ನೀವು ಪಬ್ಲಿಕ್ upload ಮಾಡ್ತಾ ಇದ್ದೀರಾ, ಅನ್ಲಿಸ್ಟೆಡ್ upload ಮಾಡಬೇಕಾ, ಪ್ರೈವೇಟ್ಗೆ upload ಮಾಡಬೇಕಾ ಅಥವಾ ಸ್ಕೆಡ್ಯೂಲ್ಡ್ ಮಾಡಬೇಕಾ, ಸೊ ಇಲ್ಲೇ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೊ ಪಬ್ಲಿಕ್ ಕೊಡ್ತು ಅಂತಂದರೆ ಯಾರು ಬೇಕಾದ್ರೂ ನಿಮ್ಮ ಒಂದು ವಿಡಿಯೋನ ಪಬ್ಲಿಕ್ಕು ನೋಡ್ಬೋದು. ಸೊ ಅನ್ಲಿಸ್ಟೆಡ್ ಕೊಡ್ತು ಅಂತಂದರೆ ನೀವು ಈ ಲಿಂಕನ್ನು ಯಾರಿಗೆ ಶೇರ್ ಮಾಡ್ತೀರಾ ಅವ್ರು ಮಾತ್ರ ನಿಮ್ಮ ವಿಡಿಯೋನ ನೀವು ನೋಡೋಕ್ಕಾಗೋದು. ಪ್ರೈವೇಟ್ಗೆ ಹಾಕ್ತು ಅಂತಂದರೆ ಪ್ರೈವೇಟಲ್ಲಿ ಇರುತ್ತೆ ವೀಡಿಯೋ. ಸೊ ಲಿಂಕ್ ಯಾರಿಗೆ ಶೇರ್ ಮಾಡ್ತೀರಾ ಅವರು ಆ ಒಂದು ವೀಡಿಯೋನ ನೋಡ್ಬೋದು. ಸ್ಕೆಡ್ಯೂಲ್ ಅಂತ ಒಂದು ಆಪ್ಷನ್ ಏನಿದೆ ಇದನ್ನು ನೀವು ಸೆಲೆಕ್ಟ್ ಮಾಡಿ. ಸೊ ನೀವು ವೀಡಿಯೋನ ಯಾವತ್ತು ಪಬ್ಲಿಷ್ ಆಗಬೇಕು ಅನ್ನೋದನ್ನ ನೀವು ಮುಂಚಿತವಾಗಿ ಸೆಲೆಕ್ಟ್ ಮಾಡ್ಕೋಬೋದು. ಇವಾಗ ಎಕ್ಸಾಂಪಲ್ ನೀವು ನಾಳೆ ಎಲ್ಲೋ ಹೊರಗಡೆ ಹೋಗ್ತೀರಾ ಅಂತಂದರೆ ಇವತ್ತೇ ವೀಡಿಯೋ ಶೂಟ್ ಮಾಡ್ಕೊಂಡು upload ಮಾಡ್ಕೊಂಡು ನಿಮ್ಮ ಚಾನಲಲ್ಲಿ ನಾಳೆ ಡೇಟನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಟೈಮನ್ನು ನೀವು ಸೆಟ್ ಮಾಡ್ಕೊಳ್ತು ಅಂತಂದರೆ ಈಗ 2 ಗಂಟೆ ಒಂದು 2:45ಗೆ ನಾನು ವೀಡಿಯೋ upload ಮಾಡಬೇಕು ಅಂತಂದರೆ ನಾಳೆ 2:45 ಸೆಲೆಕ್ಟ್ ಮಾಡಿಕೊಂಡು ಸೊ ನಾನು ಬ್ಯಾಕಿಗೆ ಬಂದು ಇಲ್ಲಿ upload ಅಂತ ಕೊಡ್ತು ಅಂತಂದರೆ ಆ ಒಂದು ವೀಡಿಯೋ 2:45 ನಾಳೆಗೆ ಆಟೋಮೆಟಿಕಲಿ ಪಬ್ಲಿಕ್ ಆಗುತ್ತೆ. ಓಕೆ, ಈ ಥರ ನೀವು ಸ್ಕೆಡ್ಯೂಲು ಕೂಡ ಮಾಡ್ಕೋಬೋದು, ಆಯಿತಾ. ಪಬ್ಲಿಕ್ ಮಾಡಬೇಕು ಅಂತಂದರೆ ಪಬ್ಲಿಕ್ನ ಸೆಲೆಕ್ಟ್ ಮಾಡಿಕೊಂಡು ಡೈರೆಕ್ಟಾಗಿ ಪಬ್ಲಿಷ್ ಮಾಡ್ಕೋಬೋದು. ಅದಾದಮೇಲೆ ಇಲ್ಲಿ ಕೆಳಗಡೆಗೆ ಬಂತು ಅಂತಂದರೆ ಆಡಿಯನ್ಸ್ ಅಂತ ಇರುತ್ತೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ತು ಅಂತಂದರೆ ಇಲ್ಲಿ This video is made for kids ಅಂತ ನಿಮಗೆ ಇರುತ್ತೆ. ಇಲ್ಲಿ ನಿಮಗೆ ನೀವೇನಾದರೂ ಕಿಡ್ಸ್ಗೋಸ್ಕರ ಮಾತ್ರ ನೀವು ವೀಡಿಯೋ ಮಾಡಿದ್ದೀರಾ ಅಂತಂದರೆ ಎಸ್ ಅಂತ ಸೆಲೆಕ್ಟ್ ಮಾಡಬೇಕು. ಕಿಡ್ಸ್ಗೋಸ್ಕರ ಮಾತ್ರ ಅಲ್ಲ ಅಂತಂದರೆ ವೀಡಿಯೋ ನೋ ಅಂತ ಸೆಲೆಕ್ಟ್ ಮಾಡಿ. ಅದಾದಮೇಲೆ ಏಜ್ ರಿಸ್ಟ್ರಿಕ್ಷನ್ಸು, ನೀವು ಏಜ್ ರಿಸ್ಟ್ರಿಕ್ಟೆಡ್ ರಿಲೇಟೆಡ್ ಏನಾದ್ರು ವೀಡಿಯೋ ಮಾಡ್ತಾಯಿದ್ದೀರಾ ಅಂತಂದರೆ ಎಸ್ ಸೆಲೆಕ್ಟ್ ಮಾಡಬೇಕು, ಇಲ್ಲ ಅಂತಂದರೆ ನೋ ಸೆಲೆಕ್ಟ್ ಮಾಡಬೇಕು. ಸೊ ನಾನು ನೋ ಅಂತ ಸೆಲೆಕ್ಟ್ ಮಾಡ್ತೀನಿ. ಅದಾದಮೇಲೆ ಬ್ಯಾಕಿಗೆ ಬರ್ತೀನಿ. ಸೊ ಇಲ್ಲಿ ಆ್ಯಡ್ ಟು ಪ್ಲೇ ಲಿಸ್ಟ್ ಅಂತ ಇದೆ. ಸೊ ನೀವು ಇದ್ರ ಮೇಲೆ ಕ್ಲಿಕ್ನ ಮಾಡಿ ನೀವೇನಾದರೂ ಪ್ಲೇ ಲಿಸ್ಟ್ನ ನೀವು ಕ್ರಿಯೇಟ್ ಮಾಡಿದರೆ ನಿಮ್ಮ ಒಂದು ವೀಡಿಯೋನ ಪ್ಲೇ ಲಿಸ್ಟ್ ಒಳಗೆ ಹಾಕೋಬೋದು. ಸೊ ಸದ್ಯಕ್ಕೆ ನಾನು ಯಾವುದೇ ಥರ ಪ್ಲೇ ಲಿಸ್ಟ್ ಕ್ರಿಯೇಟ್ ಮಾಡಿಲ್ಲ, ಸೊ ಹಾಗೆ ನನಗೆ ತೋರಿಸ್ತಾ ಇಲ್ಲ. ಅದಾದಮೇಲೆ ಇಲ್ಲಿ ಕಮೆಂಟ್ಸ್ ಅಂತ ಇದೆ ನೋಡಿ, ಇದನ್ನು ನೀವು ಆನ್ ಅಂತ ಮಾಡ್ಕೊಳ್ಳಿ. ಆವಾಗ ನಿಮ್ಮ ಒಂದು ವೀಡಿಯೋಗೆ ಯಾರು ಬೇಕಾದ್ರೂ ಕೂಡ ಕಮೆಂಟ್ಸ್ನ ಮಾಡ್ಬೋದು. ಓಕೆ, ಸೊ ಇವಾಗ ನಾನು ಈ ಒಂದು ವೀಡಿಯೋನ ಪ್ರೈವೇಟಿಗೆ ನಾನು ಸೆಲೆಕ್ಟ್ ಮಾಡಿಕೊಂಡು ಸೊ ಇಲ್ಲಿ upload ಅಂತ ಕೊಡ್ತು ಅಂತಂದರೆ ಆ ಒಂದು ವಿಡಿಯೋ upload ಆಗುತ್ತೆ. ಅರ್ಥ ಆಯ್ತಾ? ಸೊ ಈ ಥರ ನಿಮ್ಮ ಒಂದು ಯೂಟ್ಯೂಬ್ ವಿಡಿಯೋನ ನೀವು yt studio ಆ್ಯಪಲ್ಲಿ ಇವಾಗ ನೀವು upload ಮಾಡ್ಬೋದು. ಈಗ ನಿಮಗೆ ತುಂಬ ಈಸಿಯಾಗಿ ನೀವು upload ಮಾಡ್ಕೋಬೋದು. ಮುಂಚೆ ಎಲ್ಲ ನೀವು YT video upload ಮಾಡಬೇಕು ಅಂತಂದರೆ ಯೂಟ್ಯೂಬ್ ಆ್ಯಪಲ್ಲಿ ಕ್ರೋಮಲ್ಲಿ ಹೋಗ್ಬಿಟ್ಟು ನಿಮ್ಮ ಚಾನಲ್ ಡ್ಯಾಶ್ಬೋರ್ಡೆಲ್ಲ ಓಪನ್ ಮಾಡ್ಕೊಂಡು upload ಮಾಡ್ತಾಯಿದ್ರಿ. ಬಟ್ ಇವಾಗ ಸಿಂಪಲಾಗಿ upload ಮಾಡ್ಕೋಬೋದು. ಓಕೆ, ಸೊ ಈ ಒಂದು ಹೊಸ ಮೆಥಡ್ ನಿಮ್ಗೆ ಹೇಗೆ ಅನ್ನಿಸ್ತು youtube video upload ಮಾಡೋದು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.